ಈ ಯು ಐ ವರ್ಲ್ಡ್ ಇರಲಿ ಉಬ್ಬಿಸರ್ ವರ್ಲ್ಡ್ ಇರಲಿ ಈ ಎಲ್ಲ ವರ್ಲ್ಡ್ ಹಿಂದೆ ಇರೋಂಥ ಒಂದು ಶಕ್ತಿನ ನಾನೀಗ ವೇದಿಕೆ ಮೇಲೆ ಕರೆಯೋಕ್ಕೆ ಇಷ್ಟಪಡ್ತೀನಿ ಅವ್ರು ಬರಬಾರ್ದು ಅಂತ ಸೈಕಲ್ ಗ್ಯಾಪಲ್ಲಿ ಸೈಡಲ್ಲಿ ಹೋಗಿ ಕೂತಿದ್ದಾರೆ ಬಟ್ ಅವರಿಲ್ಲೇ ನಾವು ಈ ಕಾರ್ಯಕ್ರಮ ಮುಗಿಸೋದಕ್ಕಾಗಲ್ಲ ನಿಮ್ಮ ಮುದ್ದಾದ ಪ್ರೀತಿಯ ಶ್ರೀಮತಿ ಪ್ರಿಯಾಂಕ ಉಪೇಂದ್ರ ಮ್ಯಾಮ್ ನಮ್ಮ ಕನ್ನಡ ಚಲನಚಿತ್ರರಂಗದ ವೆರಿ ಬ್ಯೂಟಿಫುಲ್ ಅಂಡ್ ವೆರಿ ಟ್ಯಾಲೆಂಟೆಡ್ ಆ್ಯಕ್ಟ್ರೆಸ್ ಪ್ರಿಯಾಂಕ ಉಪೇಂದ್ರ ಮ್ಯಾಮ್ ಪ್ಲೀಸ್ ಎಸ್ ಅಫ್ಕೋರ್ಸ್ ಡ್ಯಾಶಿಂಗ್ ಹೀರೋ ಆಯುಷ್ ಅವರು ರೆಡಿ ಆಗ್ತಾ ಇದ್ದಾರೆ ಅವ್ರನ್ನ ಕೂಡ ಕರೆದ್ ಮ್ಯಾಮ್ ಆಯುಷ್ ಅವ್ರನ್ನೂ ಕರೆದ್ ಬಿಡಲ ನಾನು ಪ್ಲೀಸ್ ಆಯುಷ್ ಕ್ಯಾನ್ ವಿ ಹ್ಯಾವ್ ಯು ಆನ್ ಸ್ಟೇಜ್ ಅವ್ರು ಅವರಿಗೆ ಜಸ್ಟ್ ಇಲ್ಲೆಲ್ಲ ಮೇಂಟೈನ್ ಮಾಡ್ತಾ ಇರೋದು ಅವರೇ ಪಾಪ ಅವರು ತಂದೆ ಸಿನಿಮಾ ಪ್ರೋಗ್ರಾಮ್ ಆದರೂ ನಾನು ಸ್ವಲ್ಪ ವರ್ಕ್ ಮಾಡ್ತೀನಿ ಅಂತ ಇದ್ದಾರೆ ಬರ್ತಾರೆ ಮ್ಯಾಮ್ ಪ್ರಿಯಾಂಕ ಉಪೇಂದ್ರ ಅವರ ಅಲ್ಲದೆ ಪ್ರಿಯಾಂಕ ಅವರಾಗಿ ಯು ಐ ಫಸ್ಟ್ ಲುಕ್ ಹೇಗು ನಾನು ನಿಮಗೆ ಎಲ್ರಿಗೂ ನಮಸ್ಕಾರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಸರ್ ನಮಸ್ತೆ ಶಿವಣ್ಣ ಲವ್ ಯು ಮೆರಿಸಿ ಓಕೆ ಅಣ್ಣ ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಅನುಶ್ರೀ ನಾನು ಟ್ವೆಂಟಿ ಫೋರ್ ಇಯರ್ಸ್ ಇಂದ ಯು ಐ ವರ್ಲ್ಡಲ್ಲಿ ಇದ್ದೀನಿ Yeah, 2000 to 2024. So, this is you new world. UI world For me, UI world is you and I, Upendra and me. My world is here. He is my world. So, I Of course, Abhimani, uh, I you going to give direction because he's in his element when he directs. And I am not just saying this because I am his wife. ಆ ತುಂಬಾ ನೀ ಖುಷಿ ಆಗುತ್ತೆ ವನಿ ಬಿಡೇ ಸಬೇರೆ ಎನರ್ಜಿ ಇರತಾ ಒಂದಲ್ಲಿ ಕ్రియేಟಿವ್ ಎನರ್ಜಿ ಅಂದ್ರೆ ಸ್ಪೀಕಿ ಮೋರ್ ದನ್ ಅಕೌಂಟೆಂಟ್ ಸೈತಿಗೆ ಅಸ್ ದಿ ಡೈರೆಕ್ಟರ್ ತುಂಬಾ ಎಂಜಾಯ್ ಮಾಡ್ತಾರೆ ಅವರು ಸೋ ಅದನ್ನ ನೋಡಿ ಖುಷಿ ಆಗುತ್ತೆ ಅಂತ ಖಂಡಿತಾ ಈಗ ನಾನು ಅಭಿಮಾನಿಗಳೆ ಖುಷಿ ಆಗಿದೆ ಟ್ರೈನರ್ ನಡಿ ಅನ್ಸ್ತುವೆ ಅರುಗೆ ಅಲ್ವಾ ನನಗೆ ಖುಷಿ ಆಗ್ತಾ ಇದೆ ನಾನು ತುಂಬಾ ഹാಪಿ ದ ಫೈನಿಂಗ್ ಏನೋ ಒಂದು ಬಿಲ್ಟ್ ಇಸ್ ನಾನು ಇಷ್ಟೇನಾ ಕಥು ಕಥು ರಿದಿನ ಓ ಬರ್ ಲೈಕ್ ದಿ ನೀ ಕಥು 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 ತುಂಬಾ ಬಾಯ್ because there's so expectation at kondo, but um, he was uh, very strong about what he wanted to do, and he uh, concepted the um, kaldiini. so actually, i'm very excited to see it on screen, actually, because the conception in the story and the development, tagli, one by one stage, so i'm very happy to finally see it on the big screen. thank you to the entire team and all the makers. Uh, wishing you guys all the best. ಥ್ಯಾಂಕ್ ಯು ಸೋ ಮಚ್ ಮ್ಯಾಮ್ ಥ್ಯಾಂಕ್ ಯು ಬಟ್ ಅವ್ರು ವಾರ್ ಮಾಡಿದರೆ ಈ ಯು ಐ ವರ್ಲ್ಡ್ ಅಲ್ಲಿ ಯು ಅಂಡ್ ಐ ಅಂದ್ರೆ ಅದು ಉಪೇಂದ್ರ ಅವರು ಪ್ರಿಯಾಂಕ ಅವ್ರ ಅಂತ ಹೇಳ್ಬಿಟ್ಟು ವಾರ್ನಿಂಗ್ ನಾವು ಹಾರ್ಟ್ಫುಲಿ ತಗೊಳ್ತೀವಿ ಥ್ಯಾಂಕ್ ಯು ಯು ಮ್ಯಾಮ್